So hello dreamers, welcome back to my channel with a new day of my life. ಕಂಡ ಕನಸನ್ನು ನನಸು ಮಾಡೋದಕ್ಕೆ ದಿನನಿತ್ಯ ಪ್ರಯತ್ನ ಪಡುತ್ತಿರೋ ನನ್ನೆಲ್ಲ ಸ್ವಾಭಿಮಾನಿ ಸ್ವಪ್ನದಾರಿಗೆ ಸ್ವಪ್ನದಾರಿಗಳಿಗೆ ಸ್ವಾಗತ ಸುಸ್ವಾಗತ. ನಾನು shivashnkar, ನೀವು ನೋಡ್ತಾ ಇದ್ದೀರಾ shivashankarslife. ಇದು ನನ್ನ ಜೀವನದ ಆಗು ಹೋಗುಗಳ ಮೆರವಣಿಗೆ ನೋಡ್ತಾ ಇರಿ, ತೋರಿಸ್ತಾ ಇರ್ತೀನಿ. ಸೊ ಗ್ಯಾಪ್ನಾಗ ಪಟ್ನ ಒಂದು ಕಟಿಂಗ್ ಮಾಡ್ಸ್ಕೊಂಬಂದೆ. ಈ ಏನು ಆ video ಈ ವಿಡಿಯೋದ ಗ್ಯಾಪ್ನಾಗ ಕಟಿಂಗ್ ಮಾಡ್ಸ್ಕೊಂಬಂದಿದ್ದೆ. ಸುಮ್ಮನೆ ಮಾಡಿದೆ, ಭಾಳ ಏನು ಸ್ಟೈಲ್ ಮಾಡೋಕೆ ಹೋಗಿಲ್ಲ. ಏನೇ ಈಗ ಬ್ಲಾಗ್ ಮಾಡೋಕ್ಕೆ ಕಾರಣ ಏನಂತಂದ್ರೆ ತೋರಿಸ್ತೀನಿ ತಡ್ರಿ ನಿಮಗೆ. The whole room is like this. ನಮ್ಮ ರೂಮ್ ನೋಡ್ಲಿಕ್ಕೆ ಹಿಂಗೆ ಕಾಣ್ತೈತಿ. ಬೇಕಾಗಿದ್ದು ಯಾವುದು ಜಾಗದಲ್ಲಿಲ್ಲ, ಎಲ್ಲೆಲ್ಲಿ ಇರ್ಬೇಕಾಗಿತ್ತಲ್ಲ ಅಲ್ಲಿಲ್ಲ, ಇರ್ಲಾರ ಜಾಗದಾಗ ಅದಾವ. ಸೊ ಏನಾಯ್ತಂದ್ರೆ ಇದು ಗ್ರೀನ್ ಸ್ಕ್ರೀನ್ ಸ್ಟ್ಯಾಂಡ್ ತರಿಸ್ದೆ, ಇವತ್ತು ಡೆಲಿವರಿ ಆಯಿತು. ಸೊ ಓಪನ್ ಮಾಡಿ ನೋಡಿದ್ರೆ ನಾವು ಆರ್ಡರ್ ಮಾಡಿದ್ದು ಬ್ಲ್ಯಾಕ್, ಬ್ಲೂ ಆ್ಯಂಡ್ ಗ್ರೀನ್ಸ್ ಎರಡು ಬ ಟೋಟಲ್ ಮೂರು ಬ್ಯಾಕ್ ಡ್ರಾಪ್ಸ್ನ ಆರ್ಡರ್ ಮಾಡಿದ್ದೆ ವಿತ್ ಈ ಸ್ಟ್ಯಾಂಡ್ಸ್. ಬಟ್ ಅವರು ಡೆಲಿವರಿ ಮಾಡಿದ್ದು ಬರೀ ಇದೊಂದು ಗ್ರೀನ್ ಡ್ರಾಪ್ ಅಷ್ಟೇ, ಗ್ರೀನ್ ಬ್ಯಾಕ್ ಡ್ರಾಪ್ ಅಷ್ಟೇ. ವಿಧಿಯ ಕೈವಾಡ, ಏನು ಮಾಡೋಕ್ಕಾಗಲ್ಲ. ಸೊ ಅದರಿಂದ ಇದು ಬರಲಿ video ಮಾಡೋಣ ಅಂತೇಳಿ ಕಾಯ್ತಾ ಇದ್ದೆ. ಕೆಲವೊಂದು ವಿಡಿಯೋಗಳು ಪೆಂಡಿಂಗ್ದಾಗ ಬರೆದಿಟ್ಟಿದ್ದು, ಸ್ಕ್ರಿಪ್ಟ್ ಬರೆದಿಟ್ಟಿದ್ದು ಹಂಗೆ ಅದಾವ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಬ್ಯಾಕ್ ಡ್ರಾಪ್ ಬರಲಿ video ಮಾಡ್ಬೇಕಂತೇಳಿ ಮಾಡತ್ತಿದ್ದೆ. ಅದು ಏನೇನು ವಿಧಿ ನನ್ನ ಜೊತೆನೇ ಆಟ ಆಡುತ್ತೆ ಅನ್ನೋ ಗೊತ್ತಿಲ್ಲಪ್ಪ. ಈ ಥರ ನಾ ತೀರಾ ಮೋಸ ಮಾಡೋದೆ ಏನಾಯ್ತು ಗೊತ್ತಿಲ್ಲ. ಬಾಕ್ಸರ ಈ ರೇಂಜಿಗೆ ಡ್ಯಾಮೇಜ್ ಆಗಿ ಬಂದೈತಿ. You can see here, ಇಲ್ಲೊಂದು ಕಡೆ ಡ್ಯಾಮೇಜ್ ಆಗೈತೆ, ಇಲ್ಲೊಂದು ಕಡೆ ಆಗೈತೆ, ಇಲ್ಲೊಂದು ಕಡೆ ಡ್ಯಾಮೇಜ್ ಆಗೈತೆ. ಇದು ತಕೊಂಡರೋ ಗೊತ್ತಿಲ್ಲ, ಏನು ಮಾಡ್ರೋ ಗೊತ್ತಿಲ್ಲ, ಬಟ್
ಎಲ್ಲರೂ ಬಂದು ನೋವು ಹೇಳ್ಕೊತಾರೆ, ಎಲ್ಲರೂ ಹಂಗಾಯ್ತು ಹಿಂಗಾಯ್ತು, ನನಗೆ ಇದಾಯ್ತು ಇದಾಯ್ತು ಅದು ಮಾಡಿಕೊಡಿ. ಒಬ್ಬ ಒಂದಿನ ಬಂದು ನಿಮ್ಮ ನೋವೇನು ಅಂತ ನನಗೆ ಕೇಳಿದ್ರ?
ರಿಟರ್ನ್ ಅಂತೂ ಹಾಕೀನಿ. ಸೊ ನೋಡಮ್ಮ ಏನಾಗ್ತೈತಿ. ಅಯ್ಯೋ ಬಂದು ವಾಪಸ್ ತೊಗೊಂಡು ಹೋಗಿ ಬೇರೆದು ಕಳಿಸ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಹೆಂಗೂ ಬಂದು ಆ್ಯಸ್ ಅ ಯೂಟ್ಯೂಬರ್ ನಾನು ಮಾಡ್ಬೇಕಾಗಿದ್ದ ಕೆಲಸ ಮಾಡಬೇಕಲ್ಲ, ಅದು ಹೆಂಗೆ ಬಿಡೋಕ್ಕಾಗ್ತೇಳ. ಪಟ್ನೆ ಇದ್ರದ್ದು ಅನ್ಬಾಕ್ಸಿಂಗ್ ಮಾಡ್ಬೇಕು.
कितने तेजस्वी लोग हैं हमारे पास, कितने शानदार विचार रखते हैं जी।
ಅನ್ಬಾಕ್ಸಿಂಗ್ ಮಾಡಿ ರಿವ್ಯೂ ಮಾಡಿದ್ದು video ಆ ಚಾನಲ್ ಒಳಗೆ ಬರ್ತೈತಿ, ಎ ವೈ ಟಿ ಇನ್ ಕನ್ನಡ ಅಂತೇಳಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅಬೌಟ್ your things ಅಂತೇಳಿ ಪೂರ್ತಿ ಚಾನಲ್ ನೇಮ್ ಇಟ್ಟಿದ್ದೆ, ಬಟ್ ಅದನ್ನು ಶಾರ್ಟ್ ಫಾರ್ಮ್ ಆಗಿ ಎ ವೈ ಟಿ ಇನ್ ಕನ್ನಡ ಅಂತ ಮಾಡೀನಿ. Because of some reasons ಹೇಳ್ತೀನಿ ಮುಂದೆ. ನೋಡ್ರಿ ಹಿಂಗೈತಿ. ಸೊ ಪೂರ್ತಿ ಅಂದ್ರೆ ಪರ್ಫೆಕ್ಟಾಗಿ ಮಾಡಿದ ಬೆಳಕು ನಿಮ್ಗೆ ತೋರಿಸ್ತೀನಿ ಅಂತೇಳಿ ಒಂದು studio tour ಒಂದು ಸಣ್ಣದಾಗಿ ಮಾಡು ನಾವು ಒಂದು ಸ್ಟಾರ್ಟಿಂಗ್ ಹಿಡ್ಕೊಂಡು. ಇದು ನಮ್ಮ ಈ ದಿನದ ಆಗು ಹೋಗಿದ ಕತೆ. ಸೊ ಮತ್ತೆ ವಿಶೇಷ ವಿಶಿಷ್ಟ ಅನ್ಸಿದ್ರೆ ಖಂಡಿತವಾಗ್ಲೂ ನಾನು ಕ್ಯಾಮ್ರಾ ಆನ್ ಮಾಡೇ ಮಾಡ್ತೀನಿ video.
ಸಿಗೋಣ ಒಂದು ಸೆಕೆಂಡಲ್ಲಿ.
A little longer than a few minutes later.
So hello dreamers, ಸಮಯ ಸರಿಯಾಗಿ ಹನ್ನೆರಡು ಗಂಟೆ ಹದಿನೈದು ನಿಮಿಷ ಆಗ್ತಾ ಬಂತು. ಈಗ just video edit sorry edit ಎಲ್ಲ ಶೂಟ್ ಮಾಡಿದೆ. ಈಗ ಜಸ್ಟ್ ಹಾಕಿದ್ದೆ, ಮತ್ತೆ ಹಾಕಿದ್ದು ವಾಪಸ್ ಪ್ಯಾಕ್ ಮಾಡಿ ಅನ್ಬಾಕ್ಸ್ ಮಾಡಿ video ಮಾಡಿದ್ದಾಯಿತು. ಇವಾಗ ಸಾಧ್ಯ ಆದರೆ ಎಡಿಟ್ ಮಾಡೋಣ. ಬೆಳಗ್ಗೆವರೆಗೂ ಟೈಮ್ ಇದೆ, ಎಡಿಟ್ ಮಾಡಿ ನಾಳೆ ಬೆಳಗ್ಗೆ ಆದರೂ ಅಪ್ಲೋಡ್ ಮಾಡೋಣ, ಆಯಿತಾ? ಬೇರೆ ಒಂದು ಇಷ್ಟ ಅಲ್ಲಾರ್ದು ಏನಾಯ್ತಂದ್ರೆ, ಈಗ ಈ ಸ್ಕ್ರೀನ್ಗಳು ಬರ್ತಾವ, ಶೂಟ್ ಮಾಡ್ಬೇಕಂತ ಹೇಳಿ ಕಾಯ್ಕೊಂಡು ಕುಂತಿದ್ದೆ. ನಾವು ಮಾಡದೇ ಇರೋದಕ್ಕೂ ಅವು ಬರ್ದೇ ಇರೋದಕ್ಕೂ ಸರಿಯಾಗಿ ಕುಡಿಯೋದು. ಬೋಲ್ಟವ ಬೋಲ್ಟೋವ ಏನು ಕಂಪ್ನಿ ಹೆಸರು ಬೋಲ್ಟೋವ, ದನ ಕಾಯೋರು ಅವನು ಹಾಕಿ ಕಳ್ಸಕ್ಕೆ ಏನಾಗಿರ್ಬೇಕು? ಎರಡು ಸ್ಕ್ರೀನ್ ಮೂರು ಸಾವಿರದ ಆರುನೂರು ರೂಪಾಯಿ ಕೊಟ್ಟಿನ್ರು. Three thousand six hundred bro. ಅಷ್ಟು ಕೊಟ್ಟು ಹಾಕಿ ಕಳ್ಸೋಕ್ಕಾಗಲಿಲ್ಲ ಅಂದ್ರೆ ಏನು ಮಾಡೋಣ ತಗೊಂಡೆ. ಸೊ ಸಿಗೋಣ ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆಗೋ ಒಂಬತ್ತು ಗಂಟೆಗೋ ಯಾವಾಗ ಎಚ್ಚರ ಆಗುತ್ತೆ ಅವಾಗ ಸಿಗುಮಂತ. ಹಾಂ, ಈಗ ಒಳಗೆ ಗಾಳಿ ಇಲ್ಲ, ಹೊರಗೆ ಗಾಳಿ ಐತಿ, ಹೊರಗೆ ಗಾಳಿಗೆ ಹೋಗ್ತೀವಂತ. ಡಿಸಪಾಯಿಂಟ್ಮೆಂಟ್ ಎದ್ದು ಕಾಣತೈತೆ ನಮ್ಮ ಮುಖದ ಮೇಲೆ. ಏನಿಲ್ಲ, ಆಗೋದಿಲ್ಲ ಒಳ್ಳೇದಕ್ಕೆ. All is well, all is well, all is well. ನೋಡೋಣ ಮತ್ತೆ ತರ್ಸುಮ್ ಅಂತೇಳಿ. ಬಟ್ ಇದೇ ಬ್ಲ್ಯಾಕ್ ಇದ್ರೆ ಹೆಂಗೆ ಕಾಣ್ತಿರ್ತೈತೆ ಹೇಳ್ರಿ ಬ್ಯಾಕ್ಗ್ರೌಂಡ್, ಅದ್ರ ಸಂಬಂಧ ತರ್ಸಾತಿದ್ನಿ. ಬ್ಲ್ಯಾಕ್ ಬ್ಲೂ ಒಂದು ವೈಟ್ ಅಂತೂ ಗಾಡಿ ಇದ್ದೇ ಐತಿ, ನೋ ಪ್ರಾಬ್ಲಮ್. ಸೊ ಬ್ಲ್ಯಾ ಬ್ಲೂ ಬ್ಲ್ಯಾಕ್ ಇದು ಗ್ರೀನ್. ಸೊ ನಮ್ಮ ಬ್ಯಾಕ್ಗ್ರೌಂಡ್ ಬೇರೆ ಬೇರೆ ಚೇಂಜ್ ಮಾಡೋಕ್ಕಾಗಿರ್ಬೋದು, ಬೇರೆ ಬೇರೆ ಎಡಿಟಿಂಗ್ ಆಗಿರ್ಬೋದು, ಯೂಸ್ ಆಗುತ್ತೆ ಅಂತೇಳಿ. ಹಾಂ, let's go, ಸಿಗೋಣ.
Two thousand years later.
Good morning. So ಇದು ಸ್ಪೆಷಲಿ ನಮ್ಮ ಮುತ್ತೆ ನಮ್ಮ ಕಲಾಗ bathtub ಕಟ್ಸ್ಯಾರ. ಸ್ಪೆಷಲಿ ಮುಂದಿಂತ ಮೊಮ್ಮ ಕೊಡ್ತಾನೆ ಅಂತೇಳಿ bathtub ಕಟ್ಸ್ಯಾರ ಇಂಥದ್ದು. ಅದ್ರ ಸಂಬಂಧ ವೇಸ್ಟ್ ಮಾಡಬಾರ್ದಲ್ಲ ಅವ್ರು ಕಟ್ಸಿದ್. ಅದ್ರ ಸಂಬಂಧ ಇದ್ರಾಗೆ ಜಳಕ ಮಕ್ಕಳದು ಎಲ್ಲ ಮಾಡತ್ತೀನ.
No comments, no comments.
So ಈ ನಮ್ಮ bathtub ನಾಗ ಇವತ್ತು ಜಳಕ ಮಾಡತ್ತೀವಿ. ಬಹಳ ವರ್ಷಗಳ ನಂತರ ಅಲ್ಲ ಜಳಕ ಮಾಡ್ತೀನಿ ನಾನು. ನನ್ನ ದಿನ ಯಾರು ಜಳಕ ಮಾಡುತ್ತಿಲ್ಲ. ಸೊ ನಮ್ಮ ಕಡೆ ಜಾತ್ರೆ ಐತೆ, ಅದ್ರ ಸಂಬಂಧ ಹಾಸಿಗೆ ಆಗೈತಿವಿ. ಆ ಇಡ್ತಾನ ಹೋಗಿದೀವಿ, ಅಲ್ಲಿ ಮ್ಯಾಲ ಒಣ ಹಾಕಿದೀವಿ. ಇದೊಂದು ಉಳ್ದಿದ್ ಲಾಸ್ಟ್. ಸುಮ್ಮನೆ ಏನೋ ಮಾಡಿದ್ವಿ ಹಿಂಗೆ. ಆ, ನೋಡ್ರಿ ನಮ್ಮ ಕಡೆ ನೀರಿನ ಹಿಂಗ ಅನ್ನೋ ಪರಿಸ್ಥಿತಿ ಇದೆ. ಇದು ಕಟ್ ಇಷ್ಟಿಷ್ಟು ಬರುದು ಬೀಳುದು. ಎಲ್ಲಿ ಹಿಂಗೆ ಮಳಿ ಅಲ್ಲಿಲ್ಲ ಅಂದ್ರೆ ನಮ್ಮ ಕಡೆ ಕುಡಿಯೋ ನೀರಿಂದ ಹೋಗ್ಬಿಡ್ತವೆ ಅನ್ಸಾದ. ಓ ನೀರು ನೀರು video video ಮಾಡದೇ ಇರೋ ಕಾರಣ ತರ್ಸಿದ ಐಟಮು ರಿಪ್ಲೇಸ್ಮೆಂಟ್ ಮಾಡಿ, ವಾಪಸ್ ರಿಪ್ಲೇಸ್ಮೆಂಟ್ ಬಂದಿದ್ದು ರಿಟರ್ನ್ ಮಾಡಿ, ಮತ್ತೊಂದು ರೀ ಆರ್ಡರ್ ಹಾಕಿ, ಅದು ಇನ್ನ ಬರಕ್ತಾ ಇರಲಿಲ್ಲ, ಇದು ರಿಟರ್ನ್ ಆಗ್ತಾ ಇರಲಿಲ್ಲ ಫಾರ್ ಸಮ್ ರೀಸನ್ಸ್. ಸೊ ಅದು ಬರೋಣ ಕಂಟಿನ್ಯೂ ಮಾಡೋಣ ಅಂತೇಳಿ ಇದು ನನ್ನ ಹೊಸ ಅಧ್ಯಾಯ. ಆ ದಿನ ಹೊಸ ಅಧ್ಯಾಯ ಬಿಡ್ರಿ, ಹೊಸ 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 ಸಿಲೆಬಸ್ ಚೇಂಜ್ ಮಾಡಿ ತಿಳ್ಕೊರಿ. ಹೊಸದು ಹೊಸದು ಹೊಸ ಸಿಲೆಬಸ್. ಚಲೋ, ಇದೊಂದು ಲಾಸ್ಟ್ ಐತಿ, ಇದೊಂದು ಒಗದು ಹಾಸಿಗೆ ಹಂಗ ಹೋಗಿತೇವ ತೋರಿಸ್ತೀವಿ ಅಂತೇಳಿ. ಇಟ್ಟು ನೀಟಾಗಿ ಸ್ವಚ್ಛ ಹಾಸಿಗೆ ಹೋಗಿತ್ತಿರಲ್ಲ, ಒಂದು ಒಗಿತೇವಲ್ಲ ನೋಡಾಕತ್ತಿರ್ತೇಳಿ. ಇದು ನೀರು ನಮ್ಮ ಪಾಪ ಬೇರೆ ಪಾರ್ಸಲ್ ಮಾಡಕ್. ಹೂ ನಿಂದ್ರಲಿ ಅವು. ಚಲೋ ಬಾ ಬಾ, ಆ ಬಂದು ಬಿದ್ದು ಹೂ ಚಲೋ ನಿಂದ್ರಲಿಗ ಅವ್ರು ತರ್ಬೇಕಂದ್ರೆ ನಾವೆಲ್ಲ ಕರೆ ಬೇರೆ ನೀರ್ ಇಲ್ಲಾರ್ದವ್ರಿಗೆ ಕೊಡ್ಬೇಕಂದ್ರ ನಮಗೆ ಇಲ್ಲ. ನಿಂದ್ರಲಿಗ ಚಲೋ ಚಲೋ ಚಲೋ. ಸೊ ಮೊದಲನೇದಾಗಿ ಹಾಸಿಗೆ ಹಿಂಗ ಇದು ಮಾಡ್ಬೇಕ, ಬಿಚ್ಚಬೇಕ, ಬಿಚ್ಚಿ ಒಗಿಬೇಕು, ಒಗಿಬೇಕಲ್ಲಿ ಜಾಡಿಸ್ಬೇಕು ನೀರಾಗ. ಒನ್ ಸೈಡ್ ಡನ್, ಇದು ಅನದರ್ ಸೈಡ್. ಇದು ನಮ್ಮ ಹಾಸಿಗೆ ಒಗೆದು ಒಣಗ್ ಹಾಕುವ ಪರಿ. ಸಿಗೋಣ ನಮ್ಮ ಈ bathtub, ಪ್ರೈವೇಟ್ bathtub, ಎಲ್ಲರದು ಪ್ರೈವೇಟ್ ಸ್ವಿಮ್ಮಿಂಗ್ ಪೂಲ್ ಇರ್ತಿರ್ಬೇಕು. ಅಣ್ಣೊಂದು ಪ್ರೈವೇಟ್ bathtub ಐತಿ. ಸೊ how sorry hello dreams. ಇದೆಲ್ಲ ನೋಡಿದ್ರಲ್ಲ ಹಳೇದು, ಇದೆಲ್ಲ ಇವತ್ತಿಂದಲ್ಲ, ನಿನ್ನೆದು ಅಲ್ಲ, ಸರಿ ಸುಮಾರು ಹದಿನೈದು ನೂರು ವರ್ಷಗಳದ್ದು ಹಳೇದ್ನು ಅಲ್ಲ, ಒಂದು ಹದಿನೈದು ದಿನದ ಹದಿನೈದು ದಿನದ ಹಿಂದಿಂದ. ಸೊ ಅದೆಲ್ಲ ಮುಗೀತು. ಪ್ರಾಡಕ್ಟ್ ಯಾವ್ಯಾವ ಹೊಳ್ಳಿ ರಿಪ್ಲೇಸ್ ಮಾಡಿದ್ದೆ ಅವೆಲ್ಲ ಕರೆಕ್ಟಾಗಿ ಬಂದು ನನಗೆ ವಾಪಸ್ ತಲುಪುದು, ರಿಟರ್ನ್ ಮಾಡಿ ರೀಫಂಡ್ ಆಗಿ ಮತ್ತೊಂದು ನಾಲ್ಕು ಸರಿ ಆರ್ಡ್ರ್ ಹಾಕಿದ ಬಳಿಕ ನನ್ನ ಕಡೆ ಕರೆಕ್ಟಾಗಿ ರೀಚ್ ಆದವು. ಎಷ್ಟು ಆರ್ಡ್ರ್ ಮಾಡಿದ್ದೆ ಅಷ್ಟು ಬರೋಬ್ಬರಿ ರೀಚ್ ಅದು. ಸೊ ಇದರ ಎಲ್ಲದರ ಜೊತೆಗೆ ನಮ್ಮ ಮನೆಗೆ ಮತ್ತು ಒಂದು ಹೊಸದು ಇದು ತೊಗೊಂಬಂದಿವಿ. ನಮ್ಮ ಮನೆಗೆ ಹೊಸ ಪ್ಲೀಜು ಪ್ಲೀಜು ತೊಗೊಂಬಂದ್ವಿ, ಪ್ಲೀಜು. This is the box.
ಇದೇ ನೋಡತ್ತಿರಲ್ಲ ರೇಟ ನಲ್ವತ್ತೇಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಅದಲ್ಲದು ಆ್ಯಕ್ಚುಲ್ ಆ್ಯಕ್ಚುಲ್ ಪ್ರೈಸ್ ಅದಲ್ಲದು, ಅದಕ್ಕಿನ್ನ ಕಡಿಮೆ ಐತಿ. ಅದನ್ನು ಹೆಂಗೆ ತರ್ಸಿವಿ ಅಂತೇಳಿ ನೆಕ್ಸ್ಟ್ video ನೋಡುವಂತೆ. ನೆಕ್ಸ್ಟ್ ವೀಡಿಯೋದಾಗ ಅದ್ರ ಅನ್ಬಾಕ್ಸಿಂಗ್ ಆ್ಯಂಡ್ ರಿವ್ಯೂ ಈ ಚಾನಲ್ದಾಗೆಲ್ಲ ಮತ್ತೊಂದು ಚಾನಲ್ದಾಗ ಇರ್ತೈತಿ. ಅಟ್ಲೀಸ್ಟ್ ಓಪನ್ ರೇ ಮಾಡಿರ್ತೀವಿ. ನೆಕ್ಸ್ಟ್ ವೀಡಿಯೋದಾಗ ನೋಡತ್ರಂತೆ ಹೆಂಗೆ ಹೆಂಗೆ ಅಂತ ಹೇಳಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಾಗ. ಆ್ಯಸ್ ವೆಲ್ ಹೇಳೋಕೆ ಬರವಲ್ತು ನೋಡಿ ಭಾಳ ದಿವಸ ಆದ ಬಳಕ. ಸಿಗೋಣ ನೆಕ್ಸ್ಟ್ ನಮ್ಮ ಮುಂದಿನ ವೀಡಿಯೋದಾಗ. As always, don't worry, don't hate, give more acceptance and live simply. See you next vlog at any time, because miracles are happen anywhere, anytime and any place in my life. Our life is beautiful. Don't ever quit it.